ಆಧುನಿಕ ಚಿಕಿತ್ಸಾ ವಿಧಾನದಿಂದ 6 ತಿಂಗಳಿಗೆ ಜನಿಸಿದ ಅವಳಿ ಹೆಣ್ಣು ಶಿಶುಗಳ ರಕ್ಷಣೆ, ಚಿಕ್ಕೋಡಿ ದಿಯಾ ಆಸ್ಪತ್ರೆಯ ಕಾರ್ಯ ಶ್ಲಾಘನೀಯ. 6 ತಿಂಗಳಿಗೆ ಜನಿಸಿದ ಎರಡು ಹೆಣ್ಣು ಶಿಶುಗಳನ್ನು ಆಧುನಿಕ ಚಿಕಿತ್ಸಾ ವಿಧಾನ ಬಳಸಿ ಉಳಿಸಿಕೊಳ್ಳುವಲ್ಲಿ ಚಿಕ್ಕೋಡಿ ಪಟ್ಟಣದ ದಿಯಾ ಆಸ್ಪತ್ರೆಯ ವೈದ್ಯರು ಯಶಸ್ವಿಯಾಗಿದ್ದು, ಅವರ ಈ ಕಾರ್ಯ ಶ್ಲಾಘನೀಯವಾಗಿದೆ. ಅನಿತಾ ಸಾತ್ವಾರ್ ಎಂಬ ಮಹಿಳೆಗೆ ಡಿಸೆಂಬರ್ 24ರಂದು ಹೆಣ್ಣು ಶಿಶುಗಳು ಜನಿಸಿದ್ದವು. ಮೊದಲ ಶಿಶು 830 ಗ್ರಾಂ ಮತ್ತು ಎರಡನೇ ಶಿಶುವಿನ ತೂಕ 890 ಗ್ರಾಂ ಇತ್ತು. 2 ತಿಂಗಳ ಕಾಲ ವಿಶೇಷ ಚಿಕಿತ್ಸೆ ನೀಡಿದ್ದರಿಂದ ಇದೀಗ ಶಿಶುಗಳ ತೂಕ ಕ್ರಮವಾಗಿ 1600 ಗ್ರಾಂ ಮತ್ತು 1580 ಗ್ರಾಂ ಆಗಿದೆ ಎಂದು ಆಸ್ಪತ್ರೆಯ ವೈದ್ಯ ಡಾಕ್ಟರ್ ಅಮಿತ್ ಮಗ್ದುಮ್ ತಿಳಿಸಿದ್ದಾರೆ. ಬೆಂಗಳೂರಿನಂತಹ ದೊಡ್ಡ ನಗರಗಳಲ್ಲಿ ಇಂತಹ ಚಿಕಿತ್ಸೆ ನೀಡಲಾಗುತ್ತಿದ್ದರೂ ಒಂದೊಂದು ಬೇಬಿಗೆ 8ರಿಂದ 10 ಲಕ್ಷ ರೂಪಾಯಿ ವೆಚ್ಚವಾಗುತ್ತಿತ್ತು. ತಾವು ಕೇವಲ ಒಂದೊಂದು ಬೇಬಿಗೆ 1.5 ಲಕ್ಷ ರೂಪಾಯಿ ವೆಚ್ಚ ಮಾಡಿ ಶಿಶುಗಳನ್ನು ಉಳಿಸಿಕೊಳ್ಳಲು ಸಾಧ್ಯವಾಗಿದೆ. ಕಾಂಗರೂ ಮದರ್ ಕೇರ್ ಕೆಎಂಸಿ ಮಾಡುವ ಮೂಲಕ ತಾಯಿ ತಂದೆಯವರಲ್ಲಿ ಮನವರಿಕೆ ಮಾಡಿ ಮಕ್ಕಳನ್ನು ಉಳಿಸಿಕೊಂಡ ಹೆಮ್ಮೆ ತಮ್ಮ ಆಸ್ಪತ್ರೆಯದ್ದಾಗಿದೆ ಎಂದು ವೈದ್ಯರು ಹರ್ಷ ವ್ಯಕ್ತಪಡಿಸಿದ್ದಾರೆ. ತಮ್ಮ ಮಕ್ಕಳು ಉಳಿಯೋದಿಲ್ಲ ಎಂದು ಬಹುತೇಕರು ಹೇಳುತ್ತಿದ್ದರು. ತಮಗೆ ಅವಳಿ ಹೆಣ್ಣು ಶಿಶುಗಳು ಜನಿಸಿದ್ದು ತಮ್ಮ ಭಾಗ್ಯ. ತಮ್ಮ ಪಾಲಿನ ಭಾಗ್ಯಲಕ್ಷ್ಮಿಯರು ಇವರಾಗಿದ್ದು, ಶತಾಯ ಗತಾಯ ಇವರನ್ನು ಉಳಿಸಿಕೊಳ್ಳಲೇಬೇಕೆಂದು ಮಾಡಿದ ಪ್ರಯತ್ನ ಫಲ ನೀಡಿದ್ದು, ತಮ್ಮ ಮಕ್ಕಳು ಚೆನ್ನಾಗಿದ್ದು ಸೋಮವಾರ ಡಿಸ್ಚಾರ್ಜ್ ಮಾಡುವ ಸಾಧ್ಯತೆ ಇದೆ ಎಂದು ಸಿದ್ದಪ್ಪ ಸಾತ್ವಾರ್ ತಿಳಿಸಿದ್ದಾರೆ. ಒಟ್ಟಾರೆಯಾಗಿ ದೂರದ ನಗರಗಳಲ್ಲಿ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಆಧುನಿಕ ಚಿಕಿತ್ಸೆ ಪಡೆಯುವುದನ್ನು ತಪ್ಪಿಸಿ ಸಮೀಪದ ಚಿಕ್ಕೋಡಿ ಪಟ್ಟಣದಲ್ಲಿಯೇ ಈ ಚಿಕಿತ್ಸೆ ಕಡಿಮೆ ಖರ್ಚಿನಲ್ಲಿ ಮಾಡಿರುವ ಚಿಕ್ಕೋಡಿ ದಿಯಾ ಆಸ್ಪತ್ರೆಯ ವೈದ್ಯರಿಗೆ ಹ್ಯಾಟ್ಸ್ ಆಫ್ ಹೇಳಲೇಬೇಕು. ಪಂಚ್ ನ್ಯೂಸ್ಗಾಗಿ ಚಿಕ್ಕೋಡಿಯಿಂದ ಸಂತೋಷ್ ಕಾಮತ್.